ನನಗೆ ಮೊಣಕಾಲುಗಳು ಎರಡೂ ಡಾಕ್ಟರ್ ಎಲ್ಲ ಆಪರೇಷನ್ ಮಾಡಬೇಕು ಅಂತೆಲ್ಲ ಹೇಳೋ ಒಂದು 5 ವರ್ಷದಿಂದ ಹೇಳ್ತಾ ಇದ್ದಾರೆ. ನಾನು ಎಕ್ಸರ್ಸೈಸ್ ಮಾಡಿಕೊಂಡು ಹಾಗೂ ಹೀಗೂ ಮಾಡಿಕೊಂಡು ಹಾಗೆ ತಳ್ತಾ ಇದ್ದೀನಿ. ಅದೊಂಥರ ಬೆನ್ಗಂಟಿದ್ ಬೇತಾಳ ಹತ್ರ ಅದು ಯಾವಾಗಲೂ ಕಾಡ್ತಾನೆ ಇರುತ್ತೆ. ಮತ್ತೆ ಇತ್ತೀಚೆಗೆ ಪ್ರೀ ಡಯಾಬಿಟಿಕ್ ಅಂತ ಹೇಳಿ ಮತ್ತೆ ಅದೊಂದು ಬೇರೆ ಶುರು ಆಗಿದೆ. ಈಗ ಒಂಥರ ಹುಚ್ಚೋಗೋವರೆಗೂ ಮದುವೆ ಆಗಲ್ಲ, ಮದುವೆ ಆಗೋವರೆಗೂ ಹುಚ್ಚೋಗಲ್ಲ ಅಂತ. ಎಕ್ಸರ್ಸೈಸ್ ಮಾಡದಿದ್ರೆ ಹೊಟ್ಟೆ ಕರಗಲ್ಲ, ಶುಗರ್ ಕಡಿಮೆ ಆಗಲ್ಲ. ಎಕ್ಸರ್ಸೈಸ್ ಕಡಿಮೆ ಮಾಡಕ್ ಹೋದ್ರೆ ಮಂಡಿ ಕಾಲು ನೋವು, ಜುವ ಜುವ ರಾತ್ರಿ ಎಲ್ಲ ನಾನು ಚೆನ್ನಾಗಿ ನಿದ್ದೆ ಮಾಡ್ಬೇಕು ಸರ್. ನಾನೊಂಥರ ಕುಂಭಕರ್ಣನ ಗುಂಪಿಗೆ ಸೇರಿದು ನಾನು 8 ಗಂಟೆ ನಿದ್ದೆ ಮಾಡ್ಲೇಬೇಕು ಈಗ್ಲೂ. ಸೊ ಇದು ಈ ತರ ಒಂದು ವಿಷ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ನಾನು.
ಸರಿ, first you start with black colour. ನೋಡಿ, ಎರಡು ಉಂಗುರ ಬೆರಳು, ಮಧ್ಯದ ಬೆರಳು, ಮಧ್ಯದ ಜಾಯಿಂಟಿಗೆ ಕಾಣಿಸ್ತಿದೆ ಅಲ್ವಾ?
ಹಾ.
ಫಸ್ಟ್ ಒಂದು ವಾರಗಳ ಕಾಲ ನೀವು ಜಸ್ಟ್ ಬ್ಲಾಕ್ ಕಲರ್ ಹಾಕಿ ಈ ತರ. ಓಕೆ, ಒಂದು ವಾರ ಆದ್ಮೇಲೆ ಸೇಮ್ ಇದಕ್ಕೆ ನೀವು ಸ್ಕೈ ಬ್ಲೂ ಕಲರ್ ಹಾಕಿ.
ರೈಟ್ ಸರ್. ಹಾ. ಓಕೆ.
ಸ್ಕೈ ಬ್ಲೂ ಕಲರ್ನ ಒಂದ್ 2 ವಾರ ಮಾಡಿ.
1 + 2. Okay sir.
ಈ 3 ವೀಕ್ಸ್ ಅಲ್ಲಿ ನಿಮ್ಗೆ ಮೋರ್ ದೆನ್ 50% ನೀ ಪೇನ್ ಕಡಿಮೆ ಆಗುತ್ತೆ.
ಓಕೆ.
ಸರಿನಾ? ಇಷ್ಟು ಮಾಡಿ.
Okay.
Definite ಆಗಿ ನಮ್ಮ ಫೇಸ್ಬುಕ್, ಯೂಟ್ಯೂಬ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ವಿಡಿಯೋಸ್ ಇದೆ, ಫಾಲೋ ಅಪ್ ಮಾಡಿ. And at the same time ಈ ದಸರಾಗೆ ಅದ್ಭುತವಾದ ಆಫರ್ ಇಂದ ನಾವು ಕಲರ್ ಥೆರಪಿ ಕೋರ್ಸ್ ಜಾಯಿನ್ ಮಾಡ್ತಾ ಇದ್ದೀವಿ.
Okay.
ತಮ್ಮೆಲ್ರಿಗೂ ಸ್ವಾಗತ.